ಶ್ರೀ ಗುರುಬಸವಲಿಂಗಾಯ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ ನಾನು ನಿಮ್ಮ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಹುಬ್ಬಳ್ಳಿ ಧಾರವಾಡ ಹಾಗೂ ಬೆಂಗಳೂರು ವೀಕ್ಷಕರ ಇವತ್ತಿನ ಸಂಚಿಕೆಯಲ್ಲಿ ನಾವು ಕೈಯಿಂದ ಯಾಕೆ ಆಹಾರವನ್ನು ಸೇವಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ ಇವತ್ತು ತುಂಬ ಬದಲಾಗಿರುವಂಥ ಈ ಫಾಸ್ಟ್ ಜಗತ್ತಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಸಾಂಪ್ರದಾಯಿಕವಾಗಿರುವಂತಹ ಆಚರಣೆಗಳನ್ನು ನಾವು ಮರಿತಾ ಇದ್ದೀವಿ ಬಹುಮುಖ್ಯವಾಗಿ ಆಹಾರ ಸೇವನೆಯಲ್ಲಿ ಉಡುಗೆ ತೊಡುಗೆಯಲ್ಲಿ ಜೀವನ ಶೈಲಿಯಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನ ಮಾಡ್ಕೊಂಡಿದೆ ಮಾಡ್ಕೊಂಡಿದ್ದೀವಿ ಇದರಿಂದ ಏನಾಗ್ತದೆ ಆಹಾರದ ಆಹಾರದ ಒಂದು ವಿಭಿನ್ನತೆಯಿಂದ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಒಂದಲ್ಲ ಒಂದು ರೀತಿಯ ನಮಗೆ ಒಂದು ಸಮಸ್ಯೆಗಳು ನಮ್ಮ ಆರೋಗ್ಯಕ್ಕೆ ಬಂದೇ ಬರ್ತದೆ ಹಾಗಾದರೆ ನಾವು ಮಾಡಿಕೊಂಡಂತಹ ಈ ಸಣ್ಣ ಪುಟ್ಟ ಬದಲಾವಣೆಗಳು ಹೇಗೆ ನಮಗೆ ತೊಂದರೆ ಮಾಡ್ತದೆ ಅದರಲ್ಲೂ ಇವತ್ತು ಈ ಕೈಯಿಂದ ತಿನ್ನೋದು ಕಡಿಮೆನೇ ಆಗಿಬಿಟ್ಟಿದೆ ಕೈಯಿಂದ ಯಾರು ಆಹಾರನೇ ಸೇವಿಸೋದಿಲ್ಲ ಎಲ್ಲರೂ ಕೂಡ ಸ್ಪೂನನ್ನು ಬಳಸುವಂಥದ್ದು ಚಮಚಗಳನ್ನು ಬಳಸುವಂಥದ್ದು ಹೆಚ್ಚು ಇವತ್ತು ಕಾಣಿಸ್ತ ಕಾಣಿಸ್ಕೊಳ್ತಾ ಇದೆ ಹೊರಗಡೆ ಹೋಟೆಲಿಗೆ ಹೋದಾಗಲ್ಲ ಮನೆಯಲ್ಲೂ ಕೂಡ ಸ್ಪೂನಲ್ಲೇ ತಿನ್ನುವಂಥದ್ದು ಸ್ಕೂಲ್ಗಳಲ್ಲಿ ತುಂಬ ಒಂದು ಕೆಟ್ಟ ದರಿದ್ರ ಒಂದು ವಿಚಾರ ಅಂತ ಹೇಳಿದ್ರೆ ಸ್ಕೂಲಲ್ಲೂ ಕೂಡ ಸ್ಪೂನಲ್ಲೇ ತಿನ್ನೋದನ್ನು ಒಂದು ರೂಲ್ಸ್ ಮಾಡಿದ್ದಾರೆ ಸ್ಕೂಲಲ್ಲಿ ಕೈಯಲ್ಲಿ ತಿನ್ನಂಗಿಲ್ಲ ಸ್ಪೂನಲ್ಲೇ ತಿನ್ನಬೇಕು ಸ್ಪೂನ್ ಇದ್ದರೆ ಟಿಫನ್ ತೆ ತೊಗೊಂಡು ಬರೋದು ಇಲ್ಲಾಂದರೆ ಟಿಫನ್ ತೊಗೊಂಡು ಬರೋಲ್ಲ ಸ್ಕೂಲಿಗೆ ಅನ್ನೋದೊಂದು ರೂಲ್ಸ್ ಮಾಡಿದ್ದಾರೆ ನೀವು ಸ್ವಚ್ಛತೆಗೋಸ್ಕರ ಮಾಡುವಂಥದ್ದು ಒಂದು ರೂಢಿಯಾದರೆ ಆದರೆ ಅದರಿಂದ ಮಕ್ಕಳ ಆರೋಗ್ಯದ ಮೇಲೆ ಎಷ್ಟೊಂದು ಪರಿಣಾಮ ಬೀರುತ್ತದೆ ಅನ್ನೋದನ್ನು ದಯವಿಟ್ಟು ಈ ಒಂದು ಶಿಕ್ಷಣ ಸಂಸ್ಥೆಗಳು ಅದರ ಮೇಲೆ ಗಮನವನ್ನು ಹರಿಸಬೇಕು ಹಾಗಾದರೆ ಈ ಚಮಚೆಯನ್ನು ಉಪಯೋಗಿಸ್ಕೊಂಡು ತಿನ್ನೋದ್ರಿಂದ ಅಂದರೆ ಕೈಯಿಂದ ಆಹಾರವನ್ನು ಸ್ಪರ್ಶಿಸದೆ ತಿನ್ನೋದರಿಂದ ಏನೆಲ್ಲ ಆಗ್ತದೆ ಯಾಕೆ ನಾವು ಕೈಯಿಂದನೇ ಆಹಾರವನ್ನು ಸೇವನೆ ಮಾಡಬೇಕು ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿತಾ ಹೋಗೋಣ ಮೊದಲೇದಾಗಿ ನಾವು ಏನು ಮಾಡಬೇಕು ಕೈಯಿಂದ ಆಹಾರವನ್ನು ಸೇವಿಸೋದನ್ನು ಯಾಕೆ ನಾವು ರೂಢಿ ಮಾಡಿಕೊಳ್ಬೇಕು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು ನಮ್ಮ ಈ ಕೈ ಬೆರಳುಗಳು ಏನಿದೆ ಇದು ನಮ್ಮ ದೇಹದಲ್ಲಿ ಪಂಚತತ್ವವನ್ನು ಪಂಚಭೂತದ ತತ್ವವನ್ನು ಪ್ರತಿನಿಧಿಸ್ತದೆ ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ದೇಹ ಆಗಿರೋದು ಕೂಡ ಪಂಚಭೂತಗಳಿಂದ ನಾವು ಸೇವಿಸಿರೋ ಆಹಾರ ಸೇವಿಸುವ ಆಹಾರವೂ ಆಗೋದು ಅದು ಸೃಷ್ಟಿಯಲ್ಲಿ ಆಗೋದು ಬೆಳವಣಿಗೆ ಆಗೋದು ಯಾವುದೇ ಒಂದು ತರಕಾರಿಯಾಗಲಿ ಧಾನ್ಯಗಳಾಗಲಿ ಬೆಳವಣಿಗೆ ಆಗಬೇಕು ಬೆಳಿಬೇಕು ಅಂತ ಹೇಳಿದ್ರೆ ಅಲ್ಲಿ ಪಂಚತತ್ವ ಪಂಚಭೂತ ತತ್ವ ಅಲ್ಲಿ ಏನಾಗ್ತದೆ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ ಬೆಳಕು ಗಾಳಿ ಬಿಸಿಲು ಎಲ್ಲವೂ ಇದ್ದಾಗ ಮಾತ್ರ ಒಂದು ಯಾವುದಾದ್ರೂ ಧಾನ್ಯ ಬೆಳೀಲಿಕ್ಕೆ ತರಕಾರಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಮಣ್ಣಿಂದ ಮಣ್ಣಿಲ್ಲದೆ ಬೆಳೆಯೋದಕ್ಕಾಗಲ್ಲ ಬಿಸಿಲಿಲ್ಲದೆ ಬೆಳೆಯೋದಕ್ಕಾಗೋದಿಲ್ಲ ನೀರು ಬೇಕು ಇದೆಲ್ಲವೂ ಕೂಡ ಬೇಕು ದೇಹದಲ್ಲಿ ಈ ಪಂಚತತ್ವ ಏನಿದೆ ಪಂಚಭೂತ ತತ್ವ ಏನಿದೆ ಅಂತ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ ಇನ್ನು ದೇಹ ಕೂಡ ಅದೇ ತತ್ವದಿಂದ ಇನ್ನು ನಾವು ಆಹಾರನ ಸೇವಿಸ್ ಸೇವಿಸ್ತಾ ಇದ್ದೀವಿ ಅಲ್ಲ ಆಹಾರನ ತಯಾರು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಅಲ್ಲಿ ಪಂಚಭೂತ ತತ್ವ ಉಪಯೋಗ ಆಗ್ತದೆ ಹೇಗೆ ಆಹಾರ ಚೆನ್ನಾಗಿ ಬೇಯಬೇಕು ಅದು ಸರಿಯಾಗಿ ಅದರಲ್ಲಿರುವಂಥ ನ್ಯೂಟ್ರಿಷನ್ಗಳು ದೇಹಕ್ಕೆ ಸೇರಬೇಕು ನ್ಯೂಟ್ರಿಷನ್ ಯುಕ್ತವಾದಂಥ ಆಹಾರ ತಯಾರನೆ ತಯಾರಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಗಾಳಿ ಬೆಳಕು ಮತ್ತು ನೀರು ಎಲ್ಲವೂ ಸ ಒಂದು ಸಮ ಪ್ರಮಾಣದಲ್ಲಿ ಅಂದರೆ ಅದಕ್ಕೆ ಬೇಕಾದಂಥ ಪ್ರಮಾಣದಲ್ಲಿ ಅದು ಸಿಗಲೇಬೇಕಾಗ್ತದೆ ಇವತ್ತಿನ ದಿನಮಾನಗಳೇನಾಗಿದೆ ಅಂತ ಹೇಳಿದ್ರೆ ಮೊದಲು ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ವಿ ತೆಗೆದ ಪಾತ್ರೆಯಲ್ಲಿ ಅಡುಗೆನ ಮಾಡ್ತಾ ಇದ್ವಿ ಇವತ್ತೇನು ಮಾಡೋದು ಕುಕ್ಕರಿಟ್ಟು ಕುಗ್ಸೋದ್ರಿಂದ ಏನಾಗ್ತದೆ ಅಲ್ಲಿ ಆಹಾರಕ್ಕೆ ಗಾಳಿ ಮತ್ತು ಬೆಳಕು ಎರಡೂ ಸಿಗೋದಿಲ್ಲ ಪವನದ ಸ್ಪರ್ಶನೂ ಸಿಗೋದಿಲ್ಲ ಸೂರ್ಯನ ಪ್ರಕಾಶವೂ ಸಿಗೋದಿಲ್ಲ ಹೀಗಾಗಿ ಅಲ್ಲಿ ಏನಾಗ್ತದೆ ಆಹಾರಕ್ಕೆ ಸರಿಯಾದ ಪೋಷಕ ತತ್ವಗಳು ಸಿಗೋದಿಲ್ಲ ಹೀಗಾಗಿ ದಯವಿಟ್ಟು ನೀವು ಸಾಧ್ಯವಾದಷ್ಟು ಆಹಾರವನ್ನು ಪಾತ್ರೆಗಳಲ್ಲಿ ಅಂದರೆ ತೆರೆದ ಪಾತ್ರೆಗಳಲ್ಲಿ ಈ ಕುಕ್ಕರ್ನ ಬಳಸದೆ ಆಹಾರವನ್ನು ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ ಯಾಕಂತ ಹೇಳಿದ್ರೆ ಸರಿಯಾಗಿ ದೇಹಕ್ಕೆ ಸರಿಯಾಗಿ ಆಹಾರಕ್ಕೆ ಏನಾಗಬೇಕು ಗಾಳಿ ಮತ್ತು ಬಿಸಿಲು ಸಿಗಬೇಕು ಬಿಸಿಲು ನೀವು ಹೊರಗಡೆ ಇಟ್ಟು ಆಹಾರ ಮಾಡೋಕ್ಕಾಗದೇ ಇದ್ದರೂ ಕೂಡ ಹೊರಗಡೆ ಸಹಜವಾಗಿ ಮನೆಯಲ್ಲಿರುವಂತಹ ಬೆಳಕು ಆಹಾರಕ್ಕೆ ಬೀಳಬೇಕಾಗ್ತದೆ ಹೀಗಾಗಿ ಈ ದೇಹ ಆಗೋ ಆಗಿರೋದು ಕೂಡ ಪಂಚಭೂತ ತತ್ವದಿಂದ ಮತ್ತು ಸೃಷ್ಟಿಯಲ್ಲಿ ಏನೋ ಬೆಳವಣಿಗೆ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಪಂಚಭೂತ ತತ್ವ ಅವಶ್ಯಕತೆ ಇದೆ ಆಹಾರವನ್ನು ತಯಾರಿಸುವಾಗೂ ಕೂಡ ಈ ಪಂಚಭೂತ ತತ್ವದ ಅವಶ್ಯಕತೆ ಇದೆ ಅದರ ಜೊತೆಗೆ ಈ ಸೇವಿಸಿರುವ ಆಹಾರ ಜೀರ್ಣ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಪಂಚಭೂತ ತತ್ವದ ಅವಶ್ಯಕತೆ ಇದೆ ಹೀಗಾಗಿ ನಾವೇನು ಮಾಡಬೇಕು ಕೈಯಿಂದ ಸೇವಿಸಬೇಕು ಈ ಕೈಗೂ ಪಂಚಭೂತ ತತ್ವಕ್ಕೂ ಏನು ಸಂಬಂಧ ಇದೆ ಅಂತ ನೀವು ಕೇಳ್ಬೋದು ಕೈಲೇರುವಂತಹ ಐದು ಬೆರಳು ಕೂಡ ಒಂದೊಂದು ತತ್ವವನ್ನು ತಿಳಿಸ್ಕೊಡ್ತದೆ ಹೀಗಾಗಿ ಏನು ಮಾಡಬೇಕು ಕೈಯಿಂದ ಆಹಾರ ಸೇವಿಸುವಾಗ ನಾವು ಏನು ಮಾಡ್ತೀವಿ ಈ ಬೆರಳುಗಳು ಸಮಾನವಾಗಿ ಹೀಗೆ ಕುಡ್ಕೊಳ್ತದೆ ಹೀಗೆ ಕುಡ್ಕೊಂಡಾಗ ಏನಾಗ್ತದೆ ಇಲ್ಲಿ ಏನಾಗ್ತದೆ ಪಂಚಭೂತಗಳು ನಮ್ಮ ದೇಹದಲ್ಲಿರುವಂಥ ಈ ಪಂಚಭೂತ ತತ್ವ ಏನಾಗ್ತದೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತದೆ ಮತ್ತು ಆಹಾರವನ್ನು ಕೈಯಿಂದ ಸ್ಪರ್ಶಿಸಿದವಾಗ ಏನಾಗ್ತದೆ ಈ ಕೈಗಳ ಈ ತುದಿಯಲ್ಲಿ ಈ ಬೆರಳುಗಳ ತುದಿಯಲ್ಲಿ ಏನಾಗ್ತದೆ ಚಿಕ್ಕ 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 ನರಗಳ ಸಂವೇದನೆ ನರಗಳು ಇರ್ತದೆ ಇದು ಯಾವುದೇ ಸ್ಪರ್ಶ ಮಾಡಿದಾಗ ಏನಾಗ್ತದೆ ಇದು ಆಟೋಮೆಟಿಕ್ಕಾಗಿ ಬ್ರೈನ್ಗೆ ಸಿಗ್ನಲನ್ನು ಕಳಿಸ್ತದೆ ಏನು ಸ್ಪರ್ಶ ಮಾಡ್ತೀವಿ ಇದು ಇದೇ ಆಹಾರ ಇದು ಇದೆ ಅಂತ ಏನು ಮಾಡ್ತದೆ ಬ್ರೈನ್ಗೆ ಸಿಗ್ನಲ್ ಕಳಿಸ್ತದೆ ನೀವು ಬೇಕಂದರೆ ಕಣ್ಣು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಏನಾದರೂ ಸ್ಪರ್ಶ ಮಾಡಿ ನೋಡಿ ಬರೀ ಸ್ಪರ್ಶದಲ್ಲಿ ನೀವು ತಿಳಿಬೋದು ನೀವು ಯಾವ ವಸ್ತುಗಳನ್ನ ಮುಟ್ಟಿದ್ದೀರಾ ಅಂತ ಹೇಳಿ ಅಂಥ ಒಂದು ಸಿಗ್ನಲ್ನ ಬ್ರೈನಿಗೆ ಕಳಿಸುವಂಥ ಶಕ್ತಿ ಅಲ್ಲಿದೆ ಈ ಬೆರಳಿನ ತುದಿಗಳಿದೆ ಹೀಗಾಗಿ ಆಹಾರವನ್ನು ಸ್ಪರ್ಶಿಸಿದವಾಗ ಏನಾಗ್ತದೆ ಬ್ರೈನಿಗೆ ಸಿಗ್ನಲ್ ಕಳಿಸ್ತದೆ ಇಂಥ ಆಹಾರ ಇದು ಬಿಸಿ ಇದೆಯೋ ತಣ್ಣಗಿದೆಯೋ ಅಂತ ಸಿಗ್ನಲ್ ಕಳಿಸ್ತದೆ ರೊಟ್ಟಿನೋ ಚಪಾತಿನೋ ಅಂತ ಗೊತ್ತಾಗ್ತದೆ ಅನ್ನೇನೋ ಅಂತ ಗೊತ್ತಾಗ್ತದೆ ಅವಲಕ್ಕಿ ಉಪ್ಪಿಟ್ಟು ಮತ್ತೊಂದು ಈ ವೆರೈಟಿ ಏನಿದೆ ಅಂತ ಗೊತ್ತಾಗ್ತದೆ ಅದರ ಜೊತೆಗೆ ಏನಾಗ್ತದೆ ಆಹಾರನ ಸ್ಪರ್ಶಿಸಿದಾಗ ಈ ಮೆದುಳು ಏನಾಗ್ತದೆ ಮೆದುಳಿಗೆ ಸಂವೇದನೆ ಹೋಗ್ತದೆ ಮೆದುಳು ಏನಾಗ್ತದೆ ಹೊಟ್ಟೆಗೆ ಸಂವೇದನೆಯನ್ನು ಕಳಿಸ್ತದೆ ಜೀರ್ಣಶಕ್ತಿ ಜೀರ್ಣಕ್ರಿಯೆಗೆ ಒಂದು ಸಂವೇದನಾ ಮೆಸೇಜನ್ನು ಕಳಿಸ್ತದೆ ಆವಾಗೇನಾಗ್ತದೆ ಹೊಟ್ಟೆಯಲ್ಲಿರುವ ಏನಾಗ್ತದೆ ಈ ಡೈಜೆಸ್ಟಿವ್ ಜ್ಯೂಸ್ಗಳು ಡೈಜೆಸ್ಟಿವ್ ಡೈಜೆಷನ್ ಮಾಡಲಿಕ್ಕೆ ಸಹಾಯ ಮಾಡುವಂಥ ಜ್ಯೂಸ್ಗಳು ಹೊಟ್ಟೆಯಲ್ಲಿ ಬಿಡುಗಡೆ ಆಗಲಿಕ್ಕೆ ತಯಾರಾಗಿ ಕೂರ್ತದೆ ಆವಾಗ ನೀವೇನು ಮಾಡಬೇಕು ಸ್ಪರ್ಶ ಮಾಡಿ ಆಹಾರನ ಸೇವಿಸಿದವಾಗ ನೀವು ಬಾಯಲ್ಲಿ ಆಗಿರೋದ್ರಿಂದ ಏನಾಗ್ತದೆ ಬಾಯಲ್ಲಿ ಸರಿಯಾಗಿ ಈ ದ್ರವ ಬಿಡುಗಡೆ ಆಗಲಿಕ್ಕೆ ಜೊಲ್ಲು ಅಂತ ನಾವೇನು ಹೇಳ್ತೀವಿ ಅದು ಬಿಡುಗಡೆ ಆಗಲಿಕ್ಕೆ ಏನಾಗ್ತದೆ ಸಹಾಯ ಮಾಡ್ತದೆ ನೀವು ನೋಡಿ ಸುಮ್ಮನೆ ನಿಮ್ಗೆ ತುಂಬ ಇಷ್ಟವಾದಂಥ ಆಹಾರನ ಜಸ್ಟ್ ನೋಡಿದವಾಗ ಬಾಯಲ್ಲಿ ನೀರು ಸುರಿಯೋಕ್ಕೆ ಶುರು ಮಾಡ್ತದೆ ಅಂದರೆ ಅದರ ಸೆನ್ಸ್ ಬೆ ಏನಾಗ್ತದೆ ಆ ಒಂದು ಸಂವೇದನೆ ಹೋಗ್ತದೆ ಹೀಗಾಗಿ ಮೊದಲು ಆಹಾರ ಸೇವಿಸ್ಕೆ ನಮ್ಮ ಮುಂಚೆ ಏನು ಮಾಡಬೇಕು ನಾವು ಕೈಯಿಂದ ಸ್ಪರ್ಶ ಮಾಡಬೇಕು ಕಣ್ಣಿಂದ ನೋಡಬೇಕು ಮೊದಲೊಂದು ಎರಡು ನಿಮಿಷ ನಾವು ಸೇರಿಸಿ ಸೇರಿಸಲಿಕ್ಕೆ ಇಟ್ಕೊಂಡಂತಹ ತಟ್ಟೆಯನ್ನು ಕಣ್ಣೀರಲ್ಲಿ ನೋಡಬೇಕು ನಾವು ಚೆನ್ನಾಗಿ ನಾವೇನು ಮಾಡ್ತೀವಿ ಅದನ್ನು ಬಿಟ್ಟು ಮೊಬೈಲು ಟಿ ವಿಗಳನ್ನು ನೋಡ್ಕೊಂಥ ಆಹಾರ ಸೇವಿಸೋದ್ರಿಂದ ಬ್ರೈನ್ ಸಿಗ್ನಲ್ಸು ಚೆನ್ನಾಗಿ ವರ್ಕ್ ಆಗೋದಿಲ್ಲ ಇದರಿಂದ ನಮಗೆ ಬೇಕಾದಂತಹ ಡೈಜೆಸ್ಟಿವ್ ಪಯರ್ ಫೈಯರ್ ಆ್ಯಕ್ಟಿವ್ ಆಗೋದಿಲ್ಲ ಡೈಜೆಸ್ಟಿವ್ ಜ್ಯೂಸ್ಗಳು ಆ್ಯಕ್ಟಿವ್ ಆಗೋದಿಲ್ಲ ಇದರಿಂದ ಏನಾಗ್ತದೆ ಅಜೀರ್ಣ ಸಮಸ್ಯೆ ಬರ್ತದೆ ಸೇರಿಸುವಂಥ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ ದೇಹದಲ್ಲಿ ಏನೋ ಕ್ರಿಯೆಗಳು ನಡಿಬೇಕಂತ ಹೇಳಿದರೆ ಸಂವೇದನೆ ತುಂಬ ಮುಖ್ಯ ಆಗ್ತದೆ ಸಂವೇದನೆ ಸರಿಯಾಗಿ ಆಗದೇ ಇದ್ದರೆ ಏನಾಗ್ತದೆ ಈ ರೀತಿ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ ಹೀಗಾಗಿ ಕೈಯಿಂದ ಆಹಾರನ ಸೇವಿಸೋದ್ರಿಂದ ಅದು ಬ್ರೈನ್ಗೆ ಸಿಗ್ನಲ್ ಕಳಿಸ್ತದೆ ಬ್ರೈನ್ ಏನು ಮಾಡ್ತದೆ ಜೀರ್ಣಾಂಗ ವ್ಯವಸ್ಥೆಗೆ ಸಿಗ್ನಲ್ ಕಳಿಸ್ತದೆ ಆವಾಗ ಜೀರ್ಣಕ್ರಿಯೆಗೆ ಬೇಕಾದಂತಹ ಜ್ಯೂಸ್ಗಳು ಹೊಟ್ಟೆಯಲ್ಲಿ ಬಿಡುಗಡೆಯಾಗೋದ್ರಿಂದ ಏನಾಗ್ತದೆ ಆಹಾರ ಸೇವಿಸಿದ ತಕ್ಷಣ ಅದು ಆಹಾರ ಜೀರ್ಣಕ್ರಿಯೆಗೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ ನೋಡಿ ಇಷ್ಟೊಂದು ಇಂಪಾರ್ಟೆಂಟ್ ಏನಾಗಿದೆ ಇಷ್ಟೊಂದು ಪ್ರಾಮುಖ್ಯತೆ ಇದೆ ಕೈಯಿಂದ ಆಹಾರ ಸೇವಿಸೋದೆ ನಾವು ಅದನ್ನು ಬಿಟ್ಟು ಏನು ಮಾಡ್ತೀವಿ ಸ್ಪೂನಿಂದ ಆಹಾರ ಸೇವಿಸ್ತೀವಿ ಅಲ್ಲಿ ಸರಿಯಾಗಿ ಯಾವುದೇ ರೀತಿಯ ಒಂದು ಸಿಗ್ನಲ್ಗಳು ಪಾಸಾಗೋದಿಲ್ಲ ಆಹಾರ ಇಂಡೈಜೆಷನ್ನು ಆಹಾರ ಸರಿಯಾಗಿ ಡೈಜೆಷನ್ ಆಗಲಿ ಇಂಡೈಜೆಷನ್ನು ಶುರು ಆಗ್ತದೆ ನಾ ಹೇಳಿದೆ ಪಂಚತತ್ವಗಳು ಬೇಕು ಆಹಾರ ಜೀರ್ಣ ಆಗಲಿಕ್ಕೆ ನಾವೇನು ಮಾಡಬೇಕು ಸರಿಯಾಗಿ ಐದು ಬೆರಳಿಂದ ಆಹಾರ ಸೇವಿಸ್ತೇ ಇದ್ರೆ ಏನಾಗ್ತದೆ ಫೈರು ಡೈಜೆಸ್ಟಿವ್ ಫೈರ್ ಅಂತ ಇರ್ತದೆ ಹೊಟ್ಟೆಯಲ್ಲಿ ಅದು ಆ್ಯಕ್ಟಿವ್ ಆಗೋದಿಲ್ಲ ಮತ್ತು ಆಹಾರ ಸ್ಯ ಜೀರ್ಣ ಆಗಲಿಕ್ಕೆ ಏನು ಬೇಕು ಸಮಾನ ವಾಯು ಬೇಕು ಹೊಟ್ಟೆಯಲ್ಲಿ ಸಮಾನ ವಾಯು ಇರ್ತದೆ ಅದು ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಿಲ್ಲ ಯಾಕಂತ ಹೇಳಿದ್ರೆ ಸ್ಪೂನ್ ಹಿಡ್ಕೊಂಡು ನಾವು ಯಾವ್ಯಾವ ಥರ ಮುದ್ರೆಯಲ್ಲಿ ನಾವು ಸ್ಪೂನ್ ಹಿಡ್ಕೋತೀವಿ ನಮಗೆ ಗೊತ್ತಿರೋದಿಲ್ಲ ನೀವು ನೋಡಿ ಕೆಲವು ಸ್ಪೂನ್ ಹಿಡ್ಕೊಳ್ಳೋ ಸ್ಟೈಲೇ ಬೇರೆ ಬೇರೆ ಇರ್ತದೆ ಅದರಿಂದ ಏನಾಗ್ತದೆ ಇಲ್ಲೇನಾಗ್ತದೆ ಪಂಚತತ್ವಗಳು ಪಂಚಭೂತಗಳಿದೆ ದೇಹದಲ್ಲಿ ಇಮ್ ಇಂಬ್ಯಾಲೆನ್ಸ್ ಆಗ್ತದೆ ಫೈರ್ ಇಂಬ್ಯಾಲೆನ್ಸ್ ಆಗ್ತದೆ ವಾಯು ಇಂಬ್ಯಾಲೆನ್ಸ್ ಆಗ್ತದೆ ಏನಾಗ್ತದೆ ಇದರಿಂದ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ ಇದರಿಂದ ಏನಾಗ್ತದೆ ಮತ್ತೇನು ಹೇಳ್ತೀನಿ ಮತ್ತು ಕಾನ್ಸ್ಟಿಪೇಷನ್ ಸಮಸ್ಯೆ ಮತ್ತು ಅಜೀರ್ಣದ ಸಮಸ್ಯೆ ಅಜೀರ್ಣ ಬಂತು ಹೇಳಿದ್ರೆ ದೇಹದಲ್ಲಿ ಟಾಕ್ಸಿಸಿಟಿ ಹೆಚ್ಚಾಗ್ತದೆ ದೇಹದಲ್ಲಿ ಟಾಕ್ಸಿಸಿಟಿ ಹೆಚ್ಚಾದರೆ ರಕ್ತ ಕಲುಷಿತ ಆಗ್ತದೆ ರಕ್ತ ಕಲುಷಿತ ಏನಾಗ್ತದೆ ಮತ್ತು ಅದು ನರಗಳಲ್ಲಿ ಬ್ಲಾಕೇಜ್ಗಳು ಬಿ ಪಿ ಶುಗರು ಹಾರ್ಟ್ ಪ್ರಾಬ್ಲಮ್ ಹೀಗೆ ಹಲವಾರು ರೀತಿಯ ಸಮಸ್ಯೆಗಳು ನಮಗೆ ಬರಲಿಕ್ಕೆ ಶುರು ಮಾಡ್ತದೆ ಹೀಗಾಗಿ ಕಡ್ಡಾಯವಾಗಿ ಆಹಾರವನ್ನು ನಾವೆಷ್ಟೇ ಶ್ರೀಮಂತರಲ್ಲಿ ಬಡವರಲ್ಲಿ ಎಷ್ಟೋ ನಾವು ಸ್ಟ್ಯಾಂಡರ್ಡ್ಗೋಸ್ಕರ ಸ್ಟ್ಯಾಂಡರ್ಡ್ ಮೈಂಟೈನ್ ಮಾಡೋಕ್ಕೋಸ್ಕರ ನಮ್ಮದೊಂದು ಪ್ರೆಸ್ಟೀಜ್ ತೋರಿಸ್ಕೊಳ್ಳೋಕ್ಕೋಸ್ಕರ ಗೌರವನ್ನ ಘನತೆಯನ್ನು ತೋರಿಸ್ಕೊಳ್ಳೋದಕ್ಕೋಸ್ಕರ ನಾವು ಸ್ಪೂನಲ್ಲಿ ಊಟ ಮಾಡೋದನ್ನು ಖಂಡಿತವಾಗಿ ನಿಲ್ಲಿಸಬೇಕು ಕೈಯಿಂದ ಆಹಾರನ ಸೇವಿಸೋದ್ರಿಂದ ಆರೋಗ್ಯದ ಲಾಭ ಇದೆ ಕೈಯಿಂದ ಆಹಾರ ಸೇವಿಸದೆ ಹೋದರೆ ನೀವು ಎಂಥ ಒಳ್ಳೆಯ ಆಹಾರವನ್ನು ಎಷ್ಟೇ ಪೋಷಕ ಇರುವಂಥ ಆಹಾರವನ್ನು ಸೇವಿಸಿದರೂ ಕೂಡ ಸರಿಯಾಗಿ ದೇಹಕ್ಕೆ ಸೇರೋದಿಲ್ಲ ಕಾರಣ ಅಲ್ಲಿ ಸಿಗ್ನಲ್ಗಳ ಕೊರತೆ ಆಗ್ತದೆ ಸರಿಯಾಗಿ ಸಿಗ್ನಲ್ಗಳು ಪಾಸಾಗೋದಿಲ್ಲ ಸರಿಯಾಗಿ ಜ್ಯೂಸ್ಗಳು ಬಿಡುಗಡೆ ಆಗೋದಿಲ್ಲ ಅಜೀರ್ಣದ ಉಂಟಾಗಿ ಮತ್ತೆ ನಿಮಗೆ ನ್ಯೂಟ್ರಿಷನ್ ಕೊರತೆ ಉಂಟಾಗ್ತದೆ ಹೀಗಾಗಿ ಆಹಾರವನ್ನು ಕೈಯಿಂದ ಸ್ಪರ್ಶ ಮಾಡಿ ಆಹಾರನ ಸೇವಿಸಬೇಕು ಅನ್ನೋದನ್ನು ನಾವು ಸರಿಯಾಗಿ ತಿಳ್ಕೊಂಡು ಎಲ್ಲೇ ಇರಲಿ ಹೋಟೆಲಿಗಾದರೂ ಹೋಗಲಿ ಎಲ್ಲಾದರೂ ಹೋಗಲಿ ಮನೆಯಲ್ಲಾಗಲಿ ಆಗಲಿ ಬೇರೆಯವರು ನೋಡ್ತಾರೆ ಬೇರೆಯವರು ತೋರಿಸ್ಕೊಳ್ಳೋಕ್ಕೋಸ್ಕರ ನಾವು ಸ್ಪೂನಲ್ಲಿ ತಿನ್ನಬೇಕು ಕೈಯಲ್ಲಿ ತಿಂದರೆ ಏನಾದರೂ ಅಂದ್ಕೊಳ್ತಾರೋ ಏನೋ ಅಂತ ಹೇಳಿ ಕೆಲವೊಬ್ಬರು ನೋಡಿ ನೀವು ಹಳ್ಳಿ ಜನ ಬಂದಿರ್ತಾರೆ ಪಾಪ ಅವ್ರು ಕೈಯಲ್ಲಿ ತಿಂದೆ ರುಡಿ ಇರ್ತದೆ ಬೇರೆಯವ್ರ ಅಕ್ಕದ ಪಕ್ಕದಲ್ಲವರು ಸ್ಪೂನಲ್ಲಿ ತಿಂತಿದಾರೆ ಅಂತ ಪಾಪ ಅವ್ರು ತಿನ್ನೋಕೆ ಬರದೇ ಇದ್ರು ಸ್ಪೂನಲ್ಲಿ ತಿನ್ನಕ್ಕೆ ಟ್ರೈ ಮಾಡ್ತಿರ್ತಾರೆ ಅದರಿಂದ ಏನಾಗ್ತದೆ ಕೆಲವು ಇನ್ನೊಬ್ರಿಗೂ ಮುಜುಗರ ಉಂಟಾಗ್ತದೆ ಹೀಗಾಗಿ ನಮ್ಮ ಸಂಪ್ರದಾಯ ಏನಿದೆ ನಮ್ಮ ಆಹಾರ ಯಾವ ಯಾವ ರೀತಿ ಸೇವಿಸಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆಯೋ ಅದರ ಕಡೆ ನಾವು ಹೆಚ್ಚು ಗಮನ ಹರಿಸಬೇಕು ಹೀಗಾಗಿ ಕೈಯಿಂದ ಆಹಾರ ಸೇವಿಸುವುದಂದ್ರೆ ಇಷ್ಟೆಲ್ಲ ಆರೋಗ್ಯದ ಲಾಭಗಳು ನಮ್ಗೆ ಸಿಗ್ತವೆ ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ